ಚೆಕ್ ಚೆಕ್. ಎಲ್ಲರಿಗೂ ನಮಸ್ಕಾರ. ನೀವೆಲ್ಲ ಮಿಲ್ಕ್ ಬ್ಯಾಂಕ್ ಕೇಳಿರ್ಬೋದು, ಬ್ಲಡ್ ಬ್ಯಾಂಕ್ ಅಂತೂ ಕೇಳಿದ್ದೀರಿ. ಮಿಲ್ಕ್ ಬ್ಯಾಂಕ್ ರೀಸೆಂಟ್ ಆಗಿ ಲೇಡಿ ಗೋಷನಲ್ಲಿ ಸ್ಟಾರ್ಟ್ ಆಗಿದೆ, ಅದು ಗೊತ್ತಿರ್ಬೋದು. ಅದೇ ರೀತಿ ಸ್ಕಿನ್ ಬ್ಯಾಂಕ್, ಇದು ಒಂದು ಹೊಸ ಆವಿಷ್ಕಾರ, ಈಗ ಹೊಸದಾಗಿ ಬಂದಿರುವಂಥದ್ದು. ಇದರಲ್ಲಿ ಸ್ಕಿನ್ ಬ್ಯಾಂಕ್ ಅಂತ ಹೇಳಿದ್ರೆ ನೋಡ್ಲಿಕ್ಕೆ ಬಹಳ ಸಿಂಪಲ್ ಆಗಿ ಕಾಣ್ತದೆ. ನೀವು ಯೋಚನೆ ಮಾಡಿದಾಗೆ ಒಂದು ಚರ್ಮವನ್ನು ಕಲೆಕ್ಟ್ ಮಾಡಿ ಎಲ್ಲೋ ಒಂದು ಕಡೆ ಫ್ರಿಡ್ಜಲ್ಲಿ ಇಡುವಂಥದ್ದಲ್ಲ. ಇದು ಒಂದು ಕ್ಲಿಷ್ಟವಾದಂಥ ಪ್ರಕ್ರಿಯೆ. ಇದರಲ್ಲಿ ಚರ್ಮದ ಸಂಗ್ರಹಣೆ, ಚರ್ಮದ ಸಂಸ್ಕರಣೆ ಹಾಗೂ ಚರ್ಮದ ಶೇಖರಣೆ, ಇದು ಮೂರು ಭಾಗಗಳಿರ್ತದೆ. ಚರ್ಮವನ್ನು ಎಲ್ಲಿ ಸಂಗ್ರಹಣೆ ಮಾಡ್ಬೇಕಂತ ಹೇಳಿದ್ರೆ, ಡೋನರ್ಸ್ಗಳು ಚರ್ಮ ಕೊಡ್ಲಿಕ್ಕೆ ರೆಡಿ ಇದ್ರೆ, ಈಗ ಕಣ್ಣನ್ನು ಕೊಡ್ತಾರೆ, ನೋಡಿರ್ಬೋದು, ಸತ್ತ ಮೇಲೆ ನಮ್ಮ ಕಣ್ಣನ್ನು ಕೊಡ್ತೇವೆ ಅಂತೇಳಿ ಹೇಳ್ತಾರೆ. ಹಾಗೆ ಆ ಕಣ್ಣಿನ ಜೊತೆಗೆ ಚರ್ಮವನ್ನು ಕೊಟ್ರೆ ನಾವು ಚರ್ಮವನ್ನು ಶೇಖರಿಸಬಹುದು, ಕಲೆಕ್ಟ್ ಮಾಡಬಹುದು. ಈ ಕಲೆಕ್ಟ್ ಮಾಡಿದಂಥ ಚರ್ಮವನ್ನು, ಇಲ್ಲಿ ಇನ್ನೊಂದು ವಿಷಯವನ್ನು ನಾನು ಕ್ಲಿಯರ್ ಮಾಡ್ಲಿಕ್ಕೆ ಹೇಳ್ತೇನೆ. ಚರ್ಮ ಕಲೆಕ್ಷನ್ ಅಂತ ಹೇಳಿದ್ರೆ ಇಡೀ ದೇಹದ ಚರ್ಮವನ್ನು ಸುಲಿಯುವುದಿಲ್ಲ. ಒಂದು ಜಸ್ಟ್ ಒಂದು ಸ್ಕ್ವೇರ್ ಫೀಟ್ ಅಷ್ಟು ಚರ್ಮವನ್ನು ಮಾತ್ರ ತಗೊಳ್ತಾರೆ, ದೇಹದ ಬೆನ್ನಿನಿಂದ ಅಥವಾ ಕಾಲಿನಿಂದ. ನಾವು ಪೇಷಂಟ್ ಅನ್ನ, ಅಂದ್ರೆ ಸತ್ತ ವ್ಯಕ್ತಿಯನ್ನು ಕುರೂಪ ಮಾಡುವುದಿಲ್ಲ, ವಿರೂಪ ಮಾಡುವುದಿಲ್ಲ. ಅದಕ್ಕೆ ಸರಿಯಾದ ಬ್ಯಾಂಡೇಜ್ ಮಾಡ್ತೇವೆ, ಅದರಲ್ಲಿ ಏನು ರಕ್ತಸ್ರಾವ ಆಗುವುದಿಲ್ಲ, ಯಾಕಂದ್ರೆ ಆಲ್ರೆಡಿ ಪೇಷಂಟ್ ಸತ್ತಿರ್ತಾನೆ. ಕಣ್ಣು ಕೊಟ್ಟ ಹಾಗೆ ಒಂದು ಚರ್ಮ ಕೊಡುವಂಥದ್ದು. ಇದನ್ನ ನೀವು ಸ್ವಲ್ಪ ಮೀಡಿಯಾದಿಂದ ಪಬ್ಲಿಸಿಟಿ ಕೊಡಬೇಕು. ಯಾಕಂತ ಹೇಳಿದ್ರೆ ಜನರು ಮುಂದೆ ಬರಬೇಕು. ಕಣ್ಣು ಕೊಡ್ಲಿಕ್ಕೆ ಎಲ್ಲರೂ ತುಂಬಾ ಜನ ಮುಂದೆ ಬರ್ತಾರೆ. ಈಗ ಚರ್ಮ ಕೊಡಿ ಅಂದ್ರೆ ನಮ್ಮ ಇಡೀ ಚರ್ಮವನ್ನು ಸುಲಿತಾರೆ ಅಂತೇಳಿ ಯಾರು ಮುಂದೆ ಬರ್ತಾ ಇಲ್ಲ. ಅದಕ್ಕೆ ನೀವು ಸ್ವಲ್ಪ ಹೆಲ್ಪ್ ಮಾಡಿದರೆ ದಾನಿಗಳು ಕಣ್ಣು ಕೊಡುವವರು ಚರ್ಮವನ್ನು ಕೂಡ, ಯಾಕೆ ನಾನು ಕಣ್ಣಿನ ಜೊತೆಗೆ ಹೇಳ್ತೇನೆ ಅಂತ ಹೇಳಿದ್ರೆ, ದೇಹದಲ್ಲಿ ಬೇರೆ ಬೇರೆ ಅಂಗಾಂಗಗಳನ್ನು ದಾನ ಮಾಡ್ತಾರೆ, ಹಾರ್ಟ್, ಕಿಡ್ನಿ, ಲಿವರ್. ಬಟ್ ಅದರಲ್ಲಿ ಏನು ಡಿಫರೆನ್ಸ್ ಅಂತ ಹೇಳಿದ್ರೆ, ಈ ಹಾರ್ಟ್, ಕಿಡ್ನಿ ಎಲ್ಲ ಜೀವಂತ ಇರೋ ವ್ಯಕ್ತಿಯಿಂದ ಮಾತ್ರ ಅದನ್ನು ತೆಗಿಬಹುದು. ಒಬ್ಬ ವ್ಯಕ್ತಿ ಸತ್ತ ಮೇಲೆ ಆ ಆರ್ಗನ್ಗಳನ್ನು ತೆಗೆದು ಇನ್ನೊಬ್ಬರಿಗೆ ಜೋಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಚರ್ಮ ಮತ್ತು ಕಣ್ಣು ಏನಂತ ಹೇಳಿದ್ರೆ ಸ್ವಲ್ಪ ವ್ಯತ್ಯಾಸ ಅಂತ ಹೇಳಿದ್ರೆ, ಇದು ಸತ್ತ ಮೇಲೆ ಕೂಡ ತೆಗಿಬಹುದಾದಂತ ಆರ್ಗನ್. ಸುಮಾರು 6 ಗಂಟೆ, ಒಬ್ಬ ವ್ಯಕ್ತಿ ಸತ್ತ ಮೇಲೆ 6 ಗಂಟೆವರೆಗೆ ಅವನ ಈ ಚರ್ಮ ಮತ್ತು ಕಣ್ಣನ್ನು ತೆಗೆದು ಇನ್ನೊಬ್ಬರಿಗೆ ಅದನ್ನು ಶೇಖರಣೆ ಮಾಡಿಟ್ಟು ಇನ್ನೊಬ್ಬರಿಗೆ ಕೊಡಬಹುದಾಗಿದೆ. ಆದ್ರಿಂದ ಇದೊಂದು ಪ್ಲಸ್ ಪಾಯಿಂಟ್, ಅಡ್ವಾಂಟೇಜ್. ಹಾಗೆ ಇದು ಅಷ್ಟು ಸುಲಭವಾದ ವಿಷಯ ಅಲ್ಲ. ಇದರಲ್ಲಿ ಒಂದು ಸುಮಾರು 600 ಸ್ಕ್ವೇರ್ ಫೀಟ್ ಇರುವಂತ ಘಟಕ ಬೇಕು ಈ ಸ್ಕಿನ್ ಬ್ಯಾಂಕ್ ಮಾಡಬೇಕಾದ್ರೆ. ಬರೀ ಒಂದು ಸಣ್ಣ ರೂಮಲ್ಲಿ ಆಗುದಿಲ್ಲ. 600 ಚದರಡಿ ವಿಸ್ತೀರ್ಣದ ಘಟಕ ಬೇಕು. ಘಟಕದಲ್ಲಿ 3 ಏರಿಯಾ ಇರ್ತದೆ. ಒಂದು ಅದನ್ನ ಪ್ರೋಸೆಸಿಂಗ್ ಮಾಡುವಂಥದ್ದು, ಅಂದ್ರೆ ಸಂಸ್ಕರಣೆ ಮಾಡುವಂಥದ್ದು. ತಂದ ಚರ್ಮವನ್ನು ಸಂಸ್ಕರಣೆ ಮಾಡಬೇಕು. ಅದು ಮಾಡಬೇಕಾದ್ರೆ ನುರಿತ ಬಯೋಟೆಕ್ನಿಷಿಯನ್ಸ್ ಬೇಕು, ಮೈಕ್ರೋಬಯಾಲಜಿಸ್ಟ್ ಬೇಕು, ಅವರಿಗೆ ಸ್ಪೆಷಲ್ ಟ್ರೈನಿಂಗ್ ಆಗಿರಬೇಕು. ಆದ ವ್ಯಕ್ತಿಗಳು ಮಾತ್ರ ಇದನ್ನು ಮಾಡಬಹುದು. ಅದನ್ನು ಮಾಡಿ ಅವರು ಸರ್ಟಿಫೈ ಮಾಡಿದ್ರೆ ಈ ಚರ್ಮ, ತಂದಿರೋ ಚರ್ಮ ಸರಿಯಾಗಿದೆ ಮತ್ತು ಇದನ್ನು ಪ್ರಿಸರ್ವ್ ಮಾಡಲಿಕ್ಕೆ ಸೂಕ್ತವಾಗಿದೆ ಅಂತ ಹೇಳಿ ಅವ್ರು ಹೇಳಿದ್ರೆ ಅದನ್ನ ನಾವು ಕೋಲ್ಡ್ ಸ್ಟೋರೇಜ್ ಅಲ್ಲಿ ಮತ್ತೆ ಶೇಖರಣೆ ಮಾಡಿ ಇಡಬಹುದು. ಆಮೇಲೆ ಶೇಖರಣೆ ಮಾಡಿದಂಥ ಚರ್ಮವನ್ನು ಬೇಕಾದಾಗ, ಯಾರಿಗೆ ಪೇಷಂಟ್ಗಳಿಗೆ ಬೇಕಾದಾಗ ತೆಗೆದು ಪುನಃ ಅದನ್ನು ಟೆಸ್ಟ್ ಮಾಡಿ ಇದು ಸರಿಯಾಗಿದೆ, ಸೂಕ್ತವಾಗಿದೆ ಅಂತ ಹೇಳಿದರೆ ಅದನ್ನು ಬೇರೆಯವರಿಗೆ ಕೊಡಬಹುದು. ಇದರಿಂದ ಅಡ್ವಾಂಟೇಜ್ ಏನಂತ ಹೇಳಿದ್ರೆ, ಈ ಚರ್ಮ ಕೊಡೋದ್ರಿಂದ ಏನು ಅಡ್ವಾಂಟೇಜ್? ಕಣ್ಣಿಲ್ಲದವರಿಗೆ ಕಣ್ಣು ಕೊಟ್ಟರೆ ಕಾಣಿಸ್ತದೆ, ಚರ್ಮ ಯಾಕೆ ಬೇಕು ಅಂತ ನಿಮಗೆ ಕ್ವಶನ್ ಬರ್ಬೋದು. ಚರ್ಮದ ಅವಶ್ಯಕತೆ ಏನಂತ ಹೇಳಿದ್ರೆ, ಒಬ್ಬ ಸುಟ್ಟ ಗಾಯದ ವ್ಯಕ್ತಿ ಪೇಷಂಟ್ ಇದ್ರೆ ಅವನಿಗೆ ಸಾಯಲಿಕ್ಕೆ ಮೇನ್ ಕಾರಣ ಏನಂದ್ರೆ ಇನ್ಫೆಕ್ಷನ್. ಇನ್ಫೆಕ್ಷನ್ ಅಂದ್ರೆ ಸೋಂಕು. ದೇಹ ಚರ್ಮ ನಮ್ಮ ದೇಹವನ್ನು ಕವರ್ ಮಾಡ್ತದೆ, ಯಾವ ಸೋಂಕು ಕೂಡ ಒಳಗಡೆ ಹೋಗದಿದ್ದಾಗೆ ತಡೆಗಟ್ಟುತ್ತದೆ. ಆದರೆ ಸುಟ್ಟ ಗಾಯ, ಚರ್ಮ ಸುಟ್ಟಿದ್ರಿಂದ ಸೋಂಕು ಆರಾಮವಾಗಿ ಒಳಗಡೆ ಹೋಗ್ತದೆ, ಸುಲಭವಾಗಿ ದೇಹದೊಳಗೆ ಸೇರ್ತದೆ, ಅವನಿಗೆ ಇನ್ಫೆಕ್ಷನ್ ಆಗ್ತದೆ, ಸೆಪ್ಟಿಸೀಮಿಯಾ ಆಗಿ ಅವನು ಸಾಯ್ತಾನೆ. ಅಂತ ವ್ಯಕ್ತಿಗೆ ಈ ತೆಗೆದಂತ ಸ್ಕಿನ್ ಅನ್ನು ಹೊದಿಸಿ ಪ್ಯಾಕ್ ಮಾಡೋದ್ರಿಂದ, ಬ್ಯಾಂಡೇಜ್ ಮಾಡೋದ್ರಿಂದ ಅವನಿಗೆ ಸೋಂಕನ್ನ ತಡೆಗಟ್ಟಬಹುದು. ಅಂತೂ ಇದೊಂದು ಜೀವ ಉಳಿಸುವಂತ ಕಾರ್ಯಕ್ರಮ. ಆದ್ರಿಂದ ಜನರು ಮುಂದೆ ಬರಬೇಕು, ಕೊಡಬೇಕು ಅಂತ ನನ್ನ ಕಳಕಳಿ. ಮತ್ತೆ ಇದು ಮಾಡಬೇಕಾದ್ರೆ ಲೈಸೆನ್ಸ್ ಬೇಕು ಗೌರ್ಮೆಂಟಿಂದ, ಅದನ್ನು ನಾವು ತಗೊಳ್ತೇವೆ. ಎಲ್ಲದಕ್ಕೂ ಮುಖ್ಯವಾಗಿ ನೀವೊಂದು ಕ್ವಶನ್ ಮಾಡ್ಬೋದು, ಈ ಸ್ಕಿನ್ ಬ್ಯಾಂಕ್ ಮಾಡೋದ್ರಿಂದ ಏನು ಅಡ್ವಾಂಟೇಜ್ ಆಸ್ಪತ್ರೆಗೆ ಅಂತ, ಬಹಳಷ್ಟು ದುಡ್ಡು ಬರ್ತದೇನೋ ಅಂತೇಳಿ. ಆದರೆ ನಿಮಗೆ ಇಲ್ಲಿ ವೆರಿ ಕ್ಲಿಯರ್ ಆಗಿ ಹೇಳ್ತಾನೆ, it's not an income generating exercise, ಇದು ಖರ್ಚಿನ ಖಾತೆ ಇದು. ನಮ್ಮ ಆಸ್ಪತ್ರೆಯ ಮೂಲ ಉದ್ದೇಶ ಏನಂದ್ರೆ ಹೀಲ್ ಅಂಡ್ ಕಂಫರ್ಟ್ ಸರ್ವಿಸ್, ಇದು ಪ್ಯೂರ್ಲಿ ಸರ್ವಿಸ್ ಬೇಸ್ಡ್. ಆದ್ರಿಂದ ನಮ್ಮ ರೋಟರಿ ಕ್ಲಬ್ನವರು ಮುಂದೆ ಬಂದು ಇನಿಷಿಯೇಷನ್ ತಗೊಂಡಿದ್ದಾರೆ, ನಮಗೆ ಮಾಡ್ಲಿಕ್ಕೆ ಸಹಾಯ ಮಾಡಿದ್ದಾರೆ. ನಮ್ಮ ಆಸ್ಪತ್ರೆ ಕಡೆಯಿಂದ ಕೂಡ ತುಂಬಾ ಖರ್ಚಾಗಿದೆ ಮಾಡ್ಲಿಕ್ಕೆ, ಆದ್ರೂ ಬಹಳ ಸಂತಸದಿಂದ ನಾವು ಮಾಡ್ತಾ ಇದ್ದೇವೆ, ಇದನ್ನ ಸೊಸೈಟಿಗೆ ಅರ್ಪಿಸ್ತಿದ್ದೇವೆ. ಆದ್ರಿಂದ ಇದೊಂದು ಸಕ್ಸಸ್ ಆಗಲಿ ಅಂತ ಹೇಳ್ತಾ.